ನಮಸ್ಕಾರ, ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ಇದು ಫಸ್ಟ್ ಟೈಮ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾನು ನಿಮಗೆಲ್ಲ ನೋಡ್ತಿರೋದು. So happy new year to all of you. Gajarama ಬಗ್ಗೆ ನೀವು ಇದನ್ನ ನೋಡಿದ್ದೀರಾ ಟೀಸರು, ಆ್ಯಂಡ್ ನಮ್ಮ ಹೀರೋ ಮಾತಾಡ್ತಾರೆ. I know ಇದು ಆ್ಯಕ್ಷನ್ ಆ್ಯಕ್ಷನ್ ಅಂತ ಹೇಳ್ತಾರೆ, ಬಟ್ ನನ್ನ ಪ್ರಕಾರ ಆ್ಯಕ್ಷನ್ ಇದೆ, ಕರೆಕ್ಟ್ ಇದು. ಬಟ್ ಆ್ಯಕ್ಚುಲಿ ಇದು it's a sentimental film. ಇನ್ನು ಆ್ಯಕ್ಷನ್ ಇರ್ಬೋದು, but the back drop action ಆಗೋ ಕಾರಣಕ್ಕೆ ಏನು ಅಂದರೆ it is sentiment and love. And ಇವ್ರದ್ದು actually there are three shades of characters and that has given him you know scope for excellent performance. ತುಂಬ ಚೆನ್ನಾಗಿದೆ. ಇನ್ನು ಒಂದು ಅವರು ಇನ್ನು ಪೈಲ್ವಾನ್ ಕ್ಯಾರೆಕ್ಟರ್, ಇನ್ನು ರೆಸ್ಲಿಂಗ್ ಮಾಡೋದು, ಆ ಥರ ಫೈಟಿಂಗ್ ಮಾಡೋದು, ಆ ಥರ ಕ್ಯಾರೆಕ್ಟರು. ಇನ್ನೊಂದು he's a very sentimental character, very soft character. ಅದಕ್ಕೆ Rama, he's the Rama for that. ಇನ್ನೊಂದು when he is protecting the person sitting next to him, ಅವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕೆ he goes all out, ಎಲ್ಲ ಮಾಡ್ತಾರೆ, ಅದು ರಾವಣ. ಸೊ ಈ ತ್ರೀ ಶೇಡ್ಸ್ ಇದೆ. It's a very different type of film. ಅದಕ್ಕೇನೆ music, songs, R R especially background score ನಾವು ಇನ್ನು ತುಂಬ ಡಿಫ್ರೆಂಟ್ ಮಾಡಬೇಕಾಗಿತ್ತು to treat it properly. It's a very well made film. Gajarama super hit ಆಗಬೇಕು. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ರಿಲೀಸ್ ಆಗ್ತಿದೆ, that is number eight. ನನಗೆ ಅದು lucky number. So I hope Gajarama is a super duper hit in twenty twenty four. ಎಲ್ಲರಿಗೂ thank you.
ಅದ್ರ ಜೊತೆಗೆ ಮನುಮೂರ್ತಿ ಸರ್ ಅವರ ಬರ್ಡೇ ಕೂಡ ನಾಳೆ ಇದೆ. ಸೊ ಹಾಗಾಗಿ ಚಲನಚಿತ್ರ ರಂಗದ ಅದ್ಭುತವಾದಂತ ಸಂಗೀತ ಲೋಕದಲ್ಲಿ ನಿಮ್ಮ ಹೆಸರು ಯಾವತ್ತೂ ಕೂಡ ಈಗ್ಲೂ ಈ ಹೇಳಿರೋ ಹಾಗೆ ಮುಂಗಾರು ಮಳೆ ಅಂತ ಹೇಳಿದ್ರೆ ಈಗ್ಲೂ ಎಲ್ರಿಗೂ ಮನೋಮೂರ್ತಿ ಸರ್ ಅವರ ಸಂಗೀತ ಹೇಗಿದೆ ಅಂತ ನಮ್ಮ ಇಂಡಸ್ಟ್ರಿ ಮಾತ್ರ ಅಲ್ಲ, ಬೇರೆ ಇಂಡಸ್ಟ್ರಿ ಅವರು ಮಾತಾಡ್ತಾರೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಚಿತ್ರತಂಡದ ಪರವಾಗಿ ಹಾಗೆ ಇಲ್ಲಿರುವ ಎಲ್ಲರ ಪರವಾಗಿ ತಮಗೆ ಜನ್ಮದಿನದ ಶುಭಾಶಯಗಳು ಅಡ್ವಾನ್ಸ್ ಆಗಿ ಹೇಳ್ತಾ ಇದೀವಿ. ಸೊ ಹಾಗೆ ನಮ್ಮ ಚಿತ್ರದ ನಾಯಕರಾದಂತಹ ರಾಜವರ್ಧನ್ ಅವರು ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ರಕ್ತದಲ್ಲೇ ಒಂದು ಕಲೆ ಬಂದಿದೆ ಅವರ ತಂದೆಯಿಂದ. ಸೊ ಹಾಗಾಗಿ ರಾಜವರ್ಧನ್ ಸರ್, ತಮಗೆ ಒಂದಷ್ಟು ಕತೆಗಳು ಬರ್ತಾನೆ ಇರುತ್ತೆ ಒಬ್ರು ನಾಯಕ ನಟ ಅಂತ ಹೇಳಿದ ಕೂಡಲೇ ಎಲ್ಲೋ ಒಂದ್ ಕಡೆ ಬಿಚ್ಚುಗತ್ತಿಯಿಂದ ಒಂದು ಬೇರೆ ಏನೋ ಒಂದು ಸ್ಟೋರಿ ಜಾನರ್ನ ಹುಡುಕ್ತಾ ಇರ್ತೀರಾ ಡೆಫಿನೆಟ್ ಆಗಿ. ಯಾಕೆ ಗಜರಾಮ?
ನಮ್ಮ ಸೀನಿಯರ್ ಮಾತಾಡಿದ್ರೆ ಖುಷಿ ಆಗ್ತಿತ್ತು ನನಗೆ. ಎಲ್ಲರಿಗೂ ನಮಸ್ಕಾರ. ಹ್ಮ್, ಗಜರಾಮ ತುಂಬ ಒಂದು emotional journey, one year journey. ತುಂಬ ಕಂಟೆಂಟ್ ಇದೆ ಮಾತಾಡೋಕ್ಕೆ, ನಾವು ಅದನ್ನ ಟ್ರೈಲರ್ ಲಾಂಚಲ್ಲಿ ಮಾತಾಡ್ತೀನಿ. ಸೊ ಇವತ್ತು ಒಂದು ಗಜರಾಮ ಸಬ್ಜೆಕ್ಟು, ಈ ಥರ ಒಂದು ಕಮರ್ಷಿಯಲ್ ಎಲಿಮೆಂಟ್ ಇರೋ ಸಿನಿಮಾನ ನಾನು ಸಣ್ಣ ವಯಸ್ಸಲ್ಲಿದ್ದಾಗ ಬೇರೆ ಹೀರೋಗಳನ್ನ ನೋಡಿ ಶಿಳ್ಳೆ ಚಪ್ಪಾಳೆ ಹೊಡೆದು ಆ ಸೀಟಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೆ. ಸೊ ಇವತ್ತು ನನ್ನನ್ನು ನಾನು ಸ್ಕ್ರೀನ್ ಮೇಲೆ ನೋಡ್ಕೊಂಡಿದ್ದು ತುಂಬಾ ಖುಷಿಯಾಗಿದೆ. ಹಾಗೆ ನಮ್ಮ ತಂದೆ ಇವತ್ತು ಫೈವ್ ಓ ಕ್ಲಾಕ್ಗೆ ವೆಯ್ಟ್ ಮಾಡ್ತಾ ಇದ್ರು, ಯಾವಾಗ ನಾನು ನೋಡ್ಬೋದು ಅಂತ. ಸೊ ತುಂಬಾ ಖುಷಿ ಪಡ್ತಾರೆ ಅನ್ಸುತ್ತೆ.
ತುಂಬ ಖುಷಿ ಇದೆ ಸರ್ ನಿಮ್ಮ ಜೊತೆ ಕೆಲಸ ಮಾಡಿದ್ಕೆ. ಸುನಿ ಅವರೇ, life line pictures, Manu sir, ನಮ್ಮ ಕ್ಯಾಮ್ರಾಮನ್ ಸರ್ ದೀಪಕ್ ಸರ್, ಎಲ್ಲರ ಜೊತೆ ಮಾಡಿದ್ದು ತುಂಬ ಖುಷಿ ಇದೆ. ಮತ್ತು ಈ ಸಿನಿಮಾ ತಂಡದ ಬಗ್ಗೆ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಏನಾದ್ರು ದೇವ್ರ ದಯದಿಂದ ಈ ಸಿನಿಮಾ ತಂಡದ ಒಟ್ಟಿಗೆ ನಾನು ಕೆಲಸ ಮಾಡಿದ್ರೆ ಕತೆ ಮಾತ್ರ ಕೇಳಲ್ಲ, ನನಗಿಂತ ಜವಾಬ್ದಾರಿ ಅವ್ರುಗಳಿಗೆ ಜಾಸ್ತಿ ಇದೆ. ಅಷ್ಟು ಅಚ್ಚುಕಟ್ಟಾಗಿ ಸಿನಿಮಾನ ಮಾಡಿದ್ದಾರೆ. ಸೊ ಒಬ್ಬ ಹೀರೋಗೆ ಏನೇನು ಬೇಕು ಅಂದ್ರೆ, ನಾವೆಲ್ಲ ಈಗ ಇಂಡಸ್ಟ್ರಿಲಿ ಕಾಲಿಡ್ತಿರೋರು. ಸೊ ನಮ್ಮಂತ ಹೀರೋಗಳನ್ನ ಯಾವ ತರ ಯೂಸ್ ಮಾಡ್ಕೊಬೇಕು, ನಮ್ಮನ್ನ ಯಾವ ತರ ಪ್ರೊಜೆಕ್ಟ್ ಮಾಡಬೇಕು, ಬಿಸ್ನೆಸ್ ವೈಸ್ ಯಾವ ತರ ನಿಲ್ಲಿಸ್ಬೇಕು ಅಂತ ಡೇ ಅಂಡ್ ನೈಟ್ ಕಷ್ಟಪಟ್ಟು ನಮ್ಮನ್ನ ನಿಲ್ಲಿಸ್ತಾ ಇದ್ದಾರೆ. ಮೇ ಬಿ ನನ್ನ ಫ್ಯಾಮಿಲಿಲಿ ಯಾರೇ ಸಿನಿಮಾ ಮಾಡಿದ್ರು ಇಷ್ಟು ಚೆನ್ನಾಗಿ ಮಾಡ್ತಿರಲಿಲ್ಲ sir. Thank you so much. ಹಾಗೆ ಗಜರಾಮ ಅಂದ್ರೆ ನಾವು ಒಂದಷ್ಟು ಟ್ರಾವೆಲ್ ಮಾಡ್ಬೇಕಾದ್ರೆ ಈ ಸ್ವಿಗ್ಗಿ ಹುಡುಗರು, ಆಮೇಲೆ ಕ್ಯಾಬ್ ಡ್ರೈವರ್ಸ್ಗಳು, ಯಾವೂರು ನೀನು, ಎಲ್ಲಿಂದ ಬಂದೆ ಅಂತ ಅವ್ರನ್ನ ಪದೇ ಪದೇ ನಾವು ಕೇಳ್ತಿದ್ದಾಗ ಅವ್ರದ್ದು ಒಂದು ಜರ್ನಿ ಇರುತ್ತೆ. ಸೊ ಅತ್ತ ಅಷ್ಟು ಜನಗಳಿಗೆ ಈ ಸಿನಿಮಾ ಕನೆಕ್ಟ್ ಆಗತ್ತೆ. ಯಾಕಂದ್ರೆ ನಾನು ಅವರಲ್ಲಿ ಒಬ್ಬ ಸಾಮಾನ್ಯನಾಗಿ ಅವರ ಕಷ್ಟ, ಅವ್ರ ನೋವು, ಅವ್ರು ಏನೋ ಒಂದು ಕನ್ಸು ಕಟ್ಕೊಂಡು ಬೆಂಗಳೂರಿಗೆ ಬಂದಿರ್ತಾರಲ್ಲ, ಸೊ ಅದೊಂದು ಆ ತರದ ಒಂದು ಪಾತ್ರ ಇದು ರಾಮನ್ ಕ್ಯಾರೆಕ್ಟರು. ಸೊ ಪ್ರತಿ ಒಬ್ಬ ಹಳ್ಳಿ ಹುಡುಗ ನೋಡಿ ಇಷ್ಟಪಟ್ಟು ತನ್ನಲ್ಲಿ ತಾನು ಕಂಡ್ಕೊಂತಾನೆ. ಆದ್ರೆ ಅವ್ರಿಗೊಂದು ಫ್ರಸ್ಟ್ರೇಟ್ ಇರುತ್ತಲ್ಲ, ಬೆಂಗಳೂರಿಗೆ ಬಂದು ನನಗೇನು ಆಗ್ತಿಲ್ಲ, ನಾನು ಏನಕ್ಕೆ ಬಂದಿದ್ದೀನಿ, ನಾನು ಮಾಡ್ತಿರೋ ಕೆಲಸನೇ ಬೇರೆ, ಇಲ್ಲಿ ಏನೇನೋ ಏನೇನೋ ಆಗಿರುತ್ತೆ ಅವ್ನ ಲೈಫಲ್ಲಿ. ಸೊ ಅವನು ಫ್ಯಾಮಿಲಿನ ನೋಡ್ಕೊಬೇಕಾಗಿರತ್ತೆ, ಅವ್ನು ಬಂದಿರೋ ಕನ್ಸನ್ನು ಕಾಣಿಸ್ ಕಾಣ್ ನನ್ಸ್ ಮಾಡ್ಕೊಬೇಕಾಗಿರತ್ತೆ. ಸೊ ಆ ತರ ಒಂದು ನಮ್ಮಲ್ಲೇ ಒಂದು ನಡೆಯುವಂತ ಕತೆ ಗಜರಾಮ. ಪ್ರತಿ ಸೀನ್ ಟು ಸೀನ್ ಎಲ್ಲರೂ ಎಂಜಾಯ್ ಮಾಡುವಂತ ಸಿನಿಮಾ ಗಜರಾಮ. ಸೊ ನನಗೆ ಈ ಸಿಡಿ ಸಿನಿಮಾ ತಂಡದಲ್ಲಿ ಕೆಲಸ ಮಾಡಿರೋದಾಗಿರ್ಲಿ ತುಂಬಾನೇ ಖುಷಿ ಇದೆ. ಅದಕ್ಕೆ ನಾವು ಹೇಳಿದ್ದು, ಇದು ಶ್ರದ್ಧೆಯಿಂದ ತುಂಬಾ ಭಕ್ತಿಯಿಂದ ಜೀವನ ಕಟ್ಕೋಬೇಕು ಅಂತಾನೆ ಈ ಸಿನಿಮಾ ಮಾಡಿದ್ದು ನಾವು. ಇದು ಯಾವ್ದು ಎಂಟರ್ಟೈನ್ಮೆಂಟ್ಗೋಸ್ಕರ ನಾವೇನೋ ಮಜಾ ಮಾಡ್ಕೊಂಡು ಸೆಟ್ಟಲ್ಲೆಲ್ಲ ಮಾಡಿಲ್ಲ. ಪ್ರತಿದಿನನೂ ಕಷ್ಟಪಟ್ಟು ಬೆವರು ಹರಿಸಿ ರಕ್ತ ಹರಿಸಿ ಸಿನಿಮಾ ಮಾಡಿದೀವಿ. ಯಾಕಂದ್ರೆ ಅವ್ರು ಹಾಕಿರೋ ದುಡ್ಡು ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ರಿಕವರ್ ಮಾಡ್ಬೇಕಾಗಿರೋದು ಒಬ್ಬ ಹೀರೋ ಆಗಿ ನಮ್ಮ ಇಡೀ ಸಿನಿಮಾ ತಂಡದ ಕರ್ತವ್ಯ ಆಗಿರುತ್ತೆ. ಇನ್ ಸುನಿ ಅವ್ರ ಬಗ್ಗೆ ನಾನು ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲೇ ಹೇಳಿದ್ದೆ, ಈ ವರ್ಷ ಸುನಿ ಅವ್ರ ಡೇಟ್ ತಗೊಳಕ್ಕೆ ನಮ್ಮ ಹೀರೋಗಳೆಲ್ಲರೂ ಕಾಯ್ತಾರೆ. ಸಿನಿಮಾದಲ್ಲಿ ನೋಡಿ, ನಾನಂತೂ ನಮ್ಮ ಸುನಿ ಅವರಾಗಿರ್ಬೋದು, ನರಸಿಂಹಣ್ಣ ಅವರಾಗಿರ್ಬೋದು, ಕತೆನೇ ಕೇಳೋದಿಲ್ಲ, ಕಣ್ಣು ಮುಚ್ಕೊಂಡು ಸಿನಿಮಾ ಮಾಡ್ತೀನಿ. ಇನ್ ನಮ್ಮ ಬ್ರದರ್ ಬಗ್ಗೆ ಹೇಳಲೇಬೇಕು, ಈಗ ತಾನೇ ಮದುವೆ ಆಗಿದ್ರ, ಕಂಗ್ರ್ಯಾಚುಲೇಷನ್. ತುಂಬಾ ಸಪೋರ್ಟಿವ್. ನಾನು ದೊಡ್ಡ ಹೀರೋ ಅದೆಲ್ಲ ಯಾವುದು ಒಂದು ಚೂರು ಇಲ್ಲದೆ ಮೇ ಬಿ ನಾನು ಬೇರೆಯವ್ರ ಸಿನಿಮಾದಲ್ಲಿ ಮಾಡ್ಬೇಕಾದ್ರೆ ನಾನು ಇಷ್ಟು ಕಂಫರ್ಟಬಲ್ ಆಗಿ ಮಾಡ್ತಿರ್ಲಿಲ್ಲ ಅನ್ಸತ್ತೆ ಸರ್. ನೀವು ತುಂಬಾ ಚೆನ್ನಾಗಿ ನನ್ನನ್ನ ಹೊಸಬ ಏನು ಇದು ಏನೂ ಗೊತ್ತಿಲ್ಲದೆ ತುಂಬಾ ಚೆನ್ನಾಗಿ ನೀವು ನನ್ನ ನಡೆಸ್ಕೊಂಡಿದ್ದು, ನಿಮ್ಮ ಒಂದು ಚೂರು ಆಟಿಟ್ಯೂಡ್ ತೋರಿಸ್ದೆ ನಮ್ಮನ್ನ ನಡೆಸಿದ್ದೆ. ಈ ಮೇ ಬಿ ನಮ್ಮ ಕೆಮಿಸ್ಟ್ರಿಗಳಿಗೆ
ಸದ್ಯ ನೀವಾದ್ರೂ ಹೇಳಿದ್ರಲ್ಲ ಆಟಿಟ್ಯೂಡ್ ತೋರಿಸ್ದೆ ಅಂತ.
ಇಲ್ಲ, ಇವ್ರ ತಂದೆ ನಮ್ಮ ತಂದೆ ಎಲ್ಲ ನಾವು ಸುಮಾರು ವರ್ಷದ ಹಳೆ ಫ್ರೆಂಡ್ ಅಂತೆ. ಆ ನಮ್ಮ ತಂದೆ ಇವ್ರ ತಂದೆ ಎಲ್ಲ ಅದು ಅವಾಗ್ಲೇ ಲಾಸ್ಟ್ ಮೀಟಿಂಗ್ ಅಲ್ಲೇ ಗೊತ್ತಾಗಿದ್ದು. ಸೊ ಅದ್ಯಾವ್ದೋ ಒಂದು ಬಾಂಧವ್ಯ ಅನ್ಸುತ್ತೆ ನಾವಿಬ್ರು ಸಿನಿಮಾದಲ್ಲಿ ಸಿಗಕ್ಕೆ ಹೆಲ್ಪ್ ಆಗಿದ್ದು. ಮತ್ತೆ ಬಿಚ್ಚುಗತ್ತಿ ಅಂತ ಒಂದು ಹಿಸ್ಟಾರಿಕಲ್ ಸಿನಿಮಾ ಮಾಡಿದ್ದೆ. ಸೊ ಅಷ್ಟು ಮಟ್ಟಕ್ಕೆ ಸಿನಿಮಾ ಏನೋ ಆಗ್ ಆಗತ್ತೆ ಅನ್ಕೊಂಡಿದ್ದಾಗ ಕೋವಿಡ್ ಅನ್ನೋ ಒಂದು ಪ್ರಾಬ್ಲಮ್ ಇಂದ ಅದು ಸಿನಿಮಾ ಏನೋ ಆಗ್ಲಿಲ್ಲ. ಸೊ ಎಲ್ಲ ಒಂದ್ ಒಂದ್ ಕಡೆ ಲಾಕ್ ಡೌನ್ ಆಗ್ಬೇಕಾಗಿತ್ತು. ಸೊ ಅದಾದ್ಮೇಲೆ ಏನ್ ಮಾಡೋದು, what next? ನಾನು ಕಲಾವಿದನಾಗಿ ಪ್ರೂವ್ ಆಗ್ಬೇಕಲ್ಲ. ಸೊ ಅಂತ ಟೈಮಲ್ಲಿ ಬಂದಂತ ಪಾತ್ರಗಳು ಬೇರೆ ಬೇರೆ ಪಾತ್ರಗಳನ್ನ ಟ್ರೈ ಮಾಡ್ಬೇಕಾಗಿತ್ತು. ಯಾಕಂದ್ರೆ ನಾನೊಂದು ಹಿಸ್ಟಾರಿಕಲ್ ಹಿಸ್ಟ್ರಿ ಲುಕ್ ಅಲ್ಲಿ ಬಂದಿದ್ದೆ. ಅದಾದ್ಮೇಲೆ ಒಂದು out and out commercial look ಇದು. ಅದಾದ್ಮೇಲೆ ಒಂದು ಒಬ್ಬ ಕಲಾವಿದನ್ಗೆ ಇರತ್ತಲ್ಲ, ನಾನು ಬೇರೆ ಬೇರೆ ಪಾತ್ರಗಳನ್ನ ಮಾಡಬೇಕು ಅಂತ. ಸೊ ಅಂತ ಪಾತ್ರಗಳಲ್ಲಿ ಹುಡುಕ್ಬೇಕಾದ್ರೆ ಬಂದಂತ ಒಂದು ರಾಮನ್ ಕ್ಯಾರೆಕ್ಟರು ತುಂಬಾ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ. ಸುನಿ ಅವರೇ, ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ನನಗೆ ನಿಮ್ಗೆ ಒಂದು ಜೀವನ ಕಟ್ಕೊಡತ್ತೆ. ನಮ್ಮ ನರಸಿಂಹಣ್ಣ ತುಂಬಾ ಚೆನ್ನಾಗಾಗತ್ತೆ. ದೇವ್ರ ದಯೆಯಿಂದ ಚೆನ್ನಾಗಾದ್ರೆ ನಮ್ಮೆಲ್ಲರಿಗೂ ಖುಷಿ, ನಮ್ಮ ಇಡೀ ಸಿನಿಮಾ ತಂಡಕ್ಕೆ ಖುಷಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಟ್ರೈಲರ್ ಲಾಂಚ್ ಇವೆಂಟ್ ಆಗಿರ್ಬೋದು, ನಾನು ಅದೇ ಹೇಳ್ದಾಗೆ ತುಂಬಾ ಒಂದಷ್ಟು ಕಂಟೆಂಟ್ಗಳಿದೆ. ಆ ಕಂಟೆಂಟ್ಗಳನ್ನೆಲ್ಲ ನೆಕ್ಸ್ಟ್ ಹೇಳ್ತಾ ಹೋಗ್ತೀವಿ. ಇನ್ನೇನು ಸದ್ಯದಲ್ಲೇ ಸಿನಿಮಾ ರಿಲೀಸ್ ಆಗತ್ತೆ. ಆಮೇಲೆ ಲಾಸ್ಟ್ ಅಲ್ಲಿ ನೋಡಿದಿರ ಅದು ರೆಸ್ಲಿಂಗು. ಆ ರೆಸ್ಲಿಂಗೋಸ್ಕರ ಇಡೀ ಸಿನಿಮಾದಲ್ಲಿ ಯಾವುದೋ ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಬರೋದಲ್ಲ, ಫಸ್ಟ್ ಫ್ರೇಮ್ ಇಂದ ಲಾಸ್ಟ್ ಕ್ಲೈಮ್ಯಾಕ್ಸ್ ವರ್ಗುನು ಈ ರೆಸ್ಲಿಂಗ್ ಬರುತ್ತೆ. ತುಂಬಾ ಅದ್ಭುತವಾಗಿ ಫೈಟ್ ನ ಮಾಡಿದ್ದಾರೆ Arjun master, different Danny master and Shivu master ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಇದ್ರ ಕಮರ್ಷಿಯಲ್ ಫೈಟ್ಗಿಂತ ಈ ರೆಸ್ಲಿಂಗ್ ಫೈಟ್ ಅನ್ನೋದು ಸಖತ್ ಮ್ಯಾನ್ ಹ್ಯಾಂಡ್ಲಿಂಗ್ ಇರುತ್ತೆ. ಆ ಸಿನಿಮಾ ಟೆಕ್ನಿಕಲ್ ತೆಗಿಯಕ್ ಆಗಲ್ಲ, ಇದು ನಾವು ತುಂಬಾನೇ ಪ್ರಾಕ್ಟೀಸ್ ಮಾಡಿ ಮಾಡ್ಬೇಕಾಗತ್ತೆ. ಸೊ ನನಗೆ ಪ್ರಾಕ್ಟೀಸ್ ಕೊಟ್ಟಂತ ಎಲ್ಲ ರೆಸ್ಲರ್ಸು, ನನ್ನ ಜೊತೆ ಸಪೋರ್ಟ್ ಮಾಡಿದಂತ ಎಲ್ಲ ಫೈಟರ್ಸ್ಗೂ ಇಲ್ಲಿಂದನೇ ಧನ್ಯವಾದಗಳು ಕೇಳಿಸ್ತೀನಿ. Thank you, thank you so much.
ಎಲ್ರಿಗೂ ನಮಸ್ಕಾರ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಇನ್ನೊಂದು ಎರಡು ದಿವಸದಲ್ಲಿ ಸಂಕ್ರಾಂತಿ ಹಬ್ಬ ಬರ್ತಿದೆ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ಸಿನಿಮಾ ಬಗ್ಗೆ ರಾಜ್ ಬ್ರದರ್ ಭಾಳ ಹೇಳ್ಬಿಟ್ರು. ಇನ್ನು ನನ್ನ ಪಾತ್ರದ ಪಾತ್ರದ ಬಗ್ಗೆ ಹೇಳ್ಬಿಟ್ರೆ ಫುಲ್ ಕತೆ ಈಚೆ ಬಂದ್ಬಿಡುತ್ತೆ. ಬಟ್ ಒಂದಂತೂ ಸತ್ಯ, ಇವರು ಬಂದು ನನಗೆ ಕತೆ ಹೇಳಿದಾಗ ಸುನಿಲ್ ಸರ್ ಹೀರೋ ಯಾರು ಸರ್ ಅಂದೆ. ರಾಜವರ್ಧನ್ ಅವರು. ಇಲ್ಲ ಸರ್, ಅವರು ಆರಡಿದೀವಿ, ನಾವು ಆರಡಿದೀವಿ, ಇಬ್ರು ಫಸ್ಟ್ ಹೀರೋ ಸೆಕೆಂಡ್ ಹೀರೋ ಥರ ಆಗ್ಬಿಡುತ್ತೆ ಸರ್, ಬೇರೆ ಏನಾರ ಶೇಡ್ ಕೊಡಿ ಅಂದೆ. ಇಲ್ಲ, ನಿಮ್ಮ ಪಾತ್ರನೇ ಒಂದು ಡಿಫ್ರೆಂಟ್ ಶೇಡಲ್ಲಿದೆ, you have to come, ಬನ್ನಿ, ಬಂದು ಒಂದು ಸತಿ ಆಫೀಸಲ್ಲಿ ಕೂತ್ಕೊಳ್ಳಿ, ಹೇಳ್ತೀನಿ, ಒಂದು ಸತಿ ರೀಡಿಂಗ್ ಕೊಡ್ತೀನಿ ಅಂದರು. ರೀಡಿಂಗ್ ಕೊಟ್ಟಾಗ ನಾನು ಅವಾಗ ಕೇಳ್ಕೊಂಡೆ, ಸರ್ ಸ್ವಲ್ಪ ಸಣ್ಣ ಆಗ್ಬಿಟ್ಟು ಸ್ವಲ್ಪ ಸ್ಲಿಮ್ ಆಗಿ, ಯಾಕಂದ್ರೆ ಇನ್ಶರ್ಟ್ ಎಲ್ಲ ಮಾಡಬೇಕು, ಔಟ್ ಶರ್ಟ್ ಮಾಡಂಗಿದ್ರೆ ಹೆಂಗೋ ಒಂದು ಮಾಡ್ಕೊಂಡ್ಬಿಡ್ಬೋದು, ಬಟ್ ಅದಕ್ಕೆ ಅಂತ ಒಂದು ಸ್ವಲ್ಪ ವರ್ಕೌಟ್ ಮಾಡಿ ಸ್ಲಿಮ್ ಮಾಡಿ ಹೇಗೆ I did, ಅದೊಂದು ತುಂಬ ವರ್ಕೌಟ್ ಆಯಿತು. ನೀವು ಸೀನಿಯರ್ ಅಂದಿ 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 ಯಾವ ಸೀನಿಯರ್ ಅನ್ಸ್ಬಿಟ್ಟಿದೆ. ಎನಿವೇಸ್, ಬಟ್ ಗುಡ್, ಹದಿನೆಂಟು ವರ್ಷ ಆಯಿತು ನಾನು ಇಂಡಸ್ಟ್ರಿಗೆ ಬಂದು. ಬಟ್ ಮೊದ್ ಮುಂಚೆಯನ್ನು ಹೇಳ್ಕೊಂಡ್ ಬರ್ತಾ ಇದ್ದೆ, ಕಲಾವಿದನಾಗಿ ಬಂದಿದ್ದೀನಿ ಅಷ್ಟೇ, ನಾಯಕ ನಟನೆ ಆಗ್ಬೇಕು ಅಥವಾ ಮತ್ತೊಂದು ಆಗ್ಬೇಕು ಅಂತ ಏನಿಲ್ಲ. ಇನ್ನೊಂದು ತುಂಬಾ ಆಟಿಟ್ಯೂಡ್ ಅನ್ಕೊಂಡ್ಬಿಡ್ತಾರೆ, ಎಂತಕಂದ್ರೆ ನಮ್ಮ ವಾಯ್ಸ್ ಆ ಥರ ಇದೆ, ದಯವಿಟ್ಟು ಅದನ್ನ ಎಷ್ಟೇ ಸ್ವೀಟಾಗಿ ಮಾಡ್ಕೋಬೇಕು ಅಂದ್ರೂ ವಾಯ್ಸ್ ಬರಲ್ಲ, ಆಮೇಲೆ ಪದಗಳು ನುಂಗ್ಕೊಂಡ್ಬಿಡ್ತಾರೆ ನೋಡೋರು ಅಂತ. Okay, back to cinema. Cinema producer ಬಗ್ಗೆ ಹೇಳಲೇಬೇಕು. ಪಕ್ಕ ಕಮರ್ಷಿಯಲ್ ಸಿನಿಮಾ ಮಾಡಬೇಕು ಅಂತಾನೆ ಈ ಸಿನಿಮಾನ ಅವ್ರು ಸ್ಟಾರ್ಟ್ ಮಾಡಿರೋದು. ಎಂತಕ್ಕೆ ಅಂದ್ರೆ ನಾವು ಪ್ರತಿನಿತ್ಯ ಅವ್ರ thanks ಎಂತ ಕೇಳಬೇಕು ಅಂದ್ರೆ, ಎಷ್ಟೋ ಎಷ್ಟೋ ಸಿನಿಮಾಗಳು ನಾವು ಕೆಲಸ ಮಾಡಿದೀವಿ, ಸೆಕೆಂಡ್ ಡೇ ಅಷ್ಟರಲ್ಲಿ ನಿಮ್ಮ ಪೇಮೆಂಟ್ ಕ್ಲಿಯರ್ ಆಗಿರುತ್ತೆ. ಫಸ್ಟ್ ಒಬ್ಬ ನಿರ್ಮಾಪಕರು ನಾವು ನಾವು ತುಂಬಾ ಹರಿಸ್ಬೇಕು, ಅಥವಾ ಯಾರೇ ಟೆಕ್ನಿಷಿಯನ್ಸ್ ಆಗಲಿ ಯಾರೇ ಆಗಲಿ ಒಂದು ಮನಸ್ಸಿಂದ ಹರಿಸ್ಬೇಕು ಅಂದ್ರೆ ತನ್ನ ಕೆಲಸ ಮಾಡೋದಕ್ಕೆ ತನ್ನ ಸಂಬಳ ಬಂದಾಗ. So thank you sir, thank you so much. ಅದ್ರಲ್ಲಿ ಮಾತ್ರ ನೀವು ಪರ್ಫೆಕ್ಟು ಹೇಳ್ಕೊಳ್ಳ, ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಈ ಪ್ರೊಡಕ್ಷನಲ್ಲಿ ಮತ್ತೊಮ್ಮೆ ನಾವು ಕೆಲಸ, ರಾಜ್ ಸರ್ ಹೇಳಿದ್ರು, ದಯವಿಟ್ಟು ಸರ್ ಈ ಸಿನಿಮಾ ಹಿಟ್ ಆಗತ್ತೆ, ಬಿಸ್ನೆಸ್ ಅಂತೂ ಚೆನ್ನಾಗಾಗತ್ತೆ. ಯಾಕಂದ್ರೆ ಕಾಟೇರ ಡಿ ಬಾಸ್ ಅವ್ರ ಸಿನಿಮಾ ಈ ವರ್ಷ ಹಿಟ್ ಆಗಿದೆ. ಸೊ ಆರ್ ಅಡಿಯವರ ಸಿನಿಮಾಗಳು ಎಲ್ಲ ಹಿಟ್ ಆಗ್ಲಿ ಅಂತ ಕೇಳ್ಕೊಳ್ತೀನಿ. ಅದ್ರ ಜೊತೆ ನಮ್ದು ಇರುತ್ತಲ್ಲ, ಒಳಗಡೆ ಸೇರ್ಕೊಳ್ಬೋದು ಆರ್ ಅಡಿ ಅಂದಾಗ. ಸೊ ಎಲ್ಲರ ಸಿನಿಮಾ ಒಳ್ಳೇದಾಗ್ಲಿ, ಒಳ್ಳೇದಾಗ್ಬೇಕು. Again Manomurthy sir, I was ನನ್ನ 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 ಗೆಸ್ಸು ಮಾಡಲಿಲ್ಲ ನೀವು ಅಟ್ಲಿ ನೀವು ನಾನು ಬಂದು ರೆಕಗ್ನೈಸ್ ಮಾಡಿ ಹೇಳ್ತೀರಾ ಅಂತ. ಬಟ್ ಬಂದು ನೀವು ಹೇಳಿದಾಗ I felt so happy. ಅಂದ್ರೆ ನಿಮ್ಮ ಪಾತ್ರನ ಬಹಳ ಅದ್ಭುತವಾಗಿ ಸ್ಲಿಮ್ ಆಗಿ ನೀಟಾಗಿ ಮಾಡಿದಿರಲ್ಲ, ವರ್ಕೌಟ್ ಮಾಡಿದಿರ ಅಂದ್ರು. Thank you so much sir. That's that's an ಆರ್ಟಿಸ್ಟ್ಗೆ ಅದೊಂದು ಉತ್ತೇಜನ ಕೊಡುತ್ತೆ ಪ್ರ ಪ್ರತಿ ಬಾರಿ ಅದ್ರ ಯಾರು ಹೇಳಿದಾಗ.
ಹಾಗೆ ಬ್ರದರ್ ರಾಜ್ ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾ ಕಷ್ಟ ಬಿದ್ದಿದ್ದಾರೆ. ಎಷ್ಟು ಸಿ ಎಷ್ಟು ಸತಿ ನೋಡ್ತಿದ್ದೆ, ಫೈಟ್ ಸೀನ ಕುಸ್ತಿ ಸೀನ ಮುಗಿಸ್ಕೊಂಡ್ ಬಂದಿ ಬಂದಿದ್ರು ಮೈ ಇದರಿಂದ ಮೈಸೂರಿಂದ. Again back to back action ಹಾಕ್ಬಿಟ್ಟಿದ್ರು. ನಾನು ಹೇಳಿ ಇವ್ರಿಗೆ ನಾನು ಹೇಳ್ಕೊಡ್ತಾ ಇದ್ದೆ, ಬ್ಯಾಕ್ ಟು ಬ್ಯಾಕ್ ಆಕ್ಷನ್ ಹಾಕೊಂಬೇಡಿ, ಆಕ್ಷನ್ ಹೀರೋಗಳು ತುಂಬಾ ಹೊಡೆತ ಬಿದ್ದಿರುತ್ತೆ ಫಸ್ಟ್ ಒಂದ್ ಒಂದ್ ಫೈಟ್ ಅಲ್ಲಿ. ಯಾಕಂದ್ರೆ ನಾವು ಹೇಳ್ಕೊಳ್ಳೋದಕ್ಕಾಗಲ್ಲ. ಬಟ್ ಇವರು ಕುಂಟ್ಕೊಂಡು ಪಾಪ ಶೋಲ್ಡರ್ ಎಲ್ಲ ವಾಸ್ ಸಫರಿಂಗ್ ಟೂ ಮಚ್. ಅದ್ರ ಜೊತೆಗೆ ಫ್ರೇಮ್ ಟು ಫ್ರೇಮ್ ಹೇಗಿದೆ ಅಂದ್ರೆ ಒಂದು ಅರ್ಧ ಸಿನಿಮಾ ಮೈ ತೋರಿಸ್ಕೊಂಡೇ ಇದ್ದಾರೆ. ಬನೀನಲ್ಲಿ ಇರ್ಬೋದು ಅಥವಾ I mean to say half ಅಲ್ಲಿ ಇರ್ಬೋದು ಅಥವಾ ಫುಲ್ ಅಲ್ಲಿ ಇರ್ಬೋದು, ತೋರಿಸ್ತಾನೆ ಇದ್ರೆ. ಎಂತಕ್ಕಂದ್ರೆ ಆ ಕ್ಯಾರೆಕ್ಟರ್ ಹತ್ರ ಇದೆ ಮದ ಗಜ. So Gajarama, sorry Gajarama, so sorry sir, ಒಟ್ನಲ್ಲಿ ಗಜ ಅಂತ ಇದೆಯಲ್ಲ ಸರ್, ಗಜ ಎಲ್ಲ ಹಿಟ್ಟಾಗಿದೆ, ಗಜ ಸೇರಿಸಿದ್ದೀನಿ. ಜೊತೆ ಈ ಸತಿ ಇಪ್ಪತ್ತೆರಡನೇ ತಾರೀಕು ನಮ್ಮ ರಾಮ ಅವರ ಇದು ಉದ್ಘಾಟನೆ ಮಾಡ್ತಿದ್ದಾರೆ. ಗಜರಾಮಗೂ ಹಂಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಬಿಡೋಣ ಇಲ್ಲಿಂದಾನೆ. ಸೊ ತುಂಬಾ ವರ್ಕೌಟ್ ಮಾಡ್ತಿದ್ರು, ತುಂಬಾ ನಾವು ಫೈಟ್ ಮಾಡ್ಬೇಕಂದ್ರೂ ನನ್ನ ನನ್ನನ್ನ ಲಾಸ್ಟ್ ಸೀನಲ್ಲಿ ಎತ್ಕೊಂಡು ಹೋಗ್ತಾರೆ. ಎತ್ಕೊಂಡು ಹೋಗ್ಬೇಕಾದ್ರೆ ಹೇಳ್ತಿದ್ದೆ, ಬ್ರದರ್ ತುಂಬಾ ಕಷ್ಟ ಆಗುತ್ತೆ ಅಂತ. ಪಾಪ ಅವರು ಶೋಲ್ಡ್ರು ತುಂಬಾ ಡಿಸ್ಲೊಕೇಟ್ ರೇಂಜ್ವರೆಗೂ ಡ್ಯಾಮೇಜ್ ಆಗಿತ್ತು. ಬಟ್ ನಿಮ್ಮ ಹಾರ್ಡ್ ವರ್ಕ್ ಗ್ಯಾರಂಟಿ ಪೇ ಆಗಿ ಆಗುತ್ತೆ. ಅದಕ್ಕೆ ನಿಮ್ಗೆ ಒಂದು ಸಕ್ಸಸ್ ಸಿಗ್ಲೇಬೇಕು ಅಂತ ದೇವ್ರು ಕೇಳ್ಕೊಳ್ತೀನಿ ನಾನು ರಾಘವೇಂದ್ರ ಸ್ವಾಮಿಯಲ್ಲಿ. ಯಾಕಂದ್ರೆ ಪ್ರೊಡಕ್ಷನ್ ಅಷ್ಟೇ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದ್ಭುತವಾಗಿದೆ, ನಟರು ಅದ್ಭುತವಾಗಿದ್ದೀವಿ, ನಾನು ಸೇರಿಸ್ಕೊಬಿಡ್ತಾ ಇದ್ದೀನಿ. ಮತ್ತೆ ಹೀರೋಯಿನ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ is very sweet. Song ಒಂದೆರಡು ಕಿತ್ತಾಡೋ ಸೀನಲ್ಲಿ ಬ್ರದರ್ ಜೊತೆ ಇದ್ರೆ ಮಿಕ್ಕಿದ ಸೀನ್ ಎಲ್ಲ ನನ್ನ ಜೊತೆ ನನ್ನ ಜೊತೆನೇ ಆಲ್ಮೋಸ್ಟ್ ಜೊತೆಲೇ ಇರ್ತೀವಿ ಪೇರಲ್ಲಿ. Because cinema ನೋಡಿದ್ಮೇಲೆ ಗೊತ್ತಾಗುತ್ತೆ, ಆಲ್ರೆಡಿ ಕತೆ ಹತ್ರ ಬರ್ತಾ ಇದ್ದೀನಿ ನಾನು. Very nice, very sweet. ನಿಮಗೂ ಕಂಗ್ರ್ಯಾಚುಲೇಷನ್ಸ್, ವೆಡ್ಡಿಂಗ್ ಆಯಿತು ನಿಮಗೂ ಕೂಡ, ನನಗೂ ಕಂಗ್ರ್ಯಾಚುಲೇಷನ್ಸ್, ನನಗೂ ವೆಡ್ಡಿಂಗ್ ಆಗಿದೆ. ನೆಕ್ಸ್ಟ್ ನಮ್ಮ ಸುನೀಲ್ ಸರ್, ನಿಜವಾಗ್ಲೂ ನಾನು ಶೂಟಿಂಗ್ ಮಾಡ್ಬೇಕಂದ್ರೂ ನಾನು ಹೇಳ್ತಿದ್ದೆ ಯಾರಿಗೆ, ಬ್ರದರ್ಗೆ, ಬ್ರದರ್ ಬೇಜಾರು ಮಾಡ್ಕೊಂಬೇಡಿ ಡೈರೆಕ್ಟ್ರೆ, ಇವ್ರು ನೋಡಿದ್ರೆ ಕಮರ್ಷಿಯಲ್ ಸಿನಿಮಾ ಮಾಡ್ತಾರೇನ್ರಿ ಅಂತ. ಬಟ್ is attitude ಅಂದ್ರೆ ಎಡಿಟಿಂಗ್ ಸೆನ್ಸ್ ಅದ್ಭುತವಾಗಿದೆ. ಎಷ್ಟು ಮಟೀರಿಯಲ್ ಬೇಕು, ಪಾತ್ರಕ್ಕೆ ಎಷ್ಟು ಕೆಲಸ ಕೆಲಸ ಮಾಡಿಸ್ಕೊಳ್ಬೇಕು ಅಷ್ಟು ಅದ್ಭುತ ಗೊತ್ತು.
ನಾವೇನೋ ಸ್ವಲ್ಪ ಜಾಸ್ತಿ ಕೊಡಕ್ ಹೋದಾಗ ಬೇಡ ಬೇಡ ಸರ್, ಸಾಕು ಸರ್, ಇಷ್ಟು ನಮ್ಗೆ ಸಿಕ್ತು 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 ಸರ್ ಅನ್ನೋರು. ನಮಗೆ ಆಕ್ಷನ್ ಸಿನಿಮಾ ಮಾಡಿ ಮಾಡಿ ಓವರ್ ಆಗಿ ಕೊಟ್ಟಿ ಕೊಟ್ಟಿ ಅಭ್ಯಾಸ ಅಲ್ಲ. ಯಾದ್ರಿ ಸ್ವಾಮಿ ಏನ್ ಕಮರ್ಷಿಯಲ್ ಸಿನಿಮಾ ಮಾಡ್ತಾರೆ ಇವರು ಅಂತ. ಬಟ್ ಟೀಸರ್ ನೋಡಿದ್ಮೇಲೆ ಏ ಅದ್ಭುತ ಸರ್. ನಮ್ಗೆ ಹೆಂಗೆ ಅಂದ್ರೆ ಒನ್ ಟೈಮ್ ಡಿ ಬಾಸ್ ಅವ್ರದ್ದು ಸಿನಿಮಾ ಕಲಾಸಿಪಾಳ್ಯ ಆ ಆ ರೇಂಜ್ ಟೀಸರ್ ನೋಡ್ದಂಗೆ ಅನ್ನಿಸ್ತು. ಪಕ್ಕ ಔಟ್ ಅಂಡ್ ಔಟ್ ಕಮರ್ಷಿಯಲ್. ಒಬ್ಬ ನಾಯಕ ನಟರಿಗೆ ಏನ್ ಬೇಕು, ಆ ಪಾತ್ರಗಳಿಗೆ ಹೇಗೆ ಯೂಸ್ ಮಾಡ್ಕೊಳ್ಬೇಕು, ಐಟಮ್ ಸಾಂಗ್ ಯಾರನ್ನ ಉಪಯೋಗಿಸ್ಕೊಳ್ಬೇಕು, ಅದು ಹೇಗೆ ಹೈಪ್ ಮಾಡ್ಕೊಬೇಕು. ಅದ್ಭುತ ಬಿಡಿ ಸರ್ ನೀವು. ಇದರಲ್ಲೇ ಗೊತ್ತಾಗುತ್ತೆ ನಿಮ್ ಸರ್ವೈವಲ್ ಭಯಂಕರ ಇದೆ ಅಂತ. ದಯವಿಟ್ಟು ಹಿಂದೆಗಡೆ ಇರ್ತೀವಿ, ಬಿಟ್ಗಿಟ್ಟು ಹೋಗ್ಬಿಟ್ಟಿರಾ.
ಸೊ ಇದು ನಂದು ಸೆಕೆಂಡ್ ಮೂವಿ. ಸೊ ಇಂಡಸ್ಟ್ರಿಗೆ ನಾನು ತುಂಬಾನೇ ಹೊಸಬ್ಳು. First movie like Rishab sir ಅವ್ರದ್ದು ಜೊತೆ ಮಾಡಿರೋದು ನಾನು ತುಂಬಾನೇ ಲಕ್ಕಿ ಅಂತ ಹೇಳ್ಬೋದು. ಹರಿಕತೆ ಎಲ್ಲ ಗಿರಿಕತೆ ಲೈಕ್ ನಂದು ಬ್ಯೂಟಿಫುಲ್ ಜರ್ನಿ ಆಗಿತ್ತು. ಸೊ ಸೆಕೆಂಡ್ ಮೂವಿ ಬಂದಾಗ ನಮ್ಮ ಸುನಿಲ್ ಸರ್ ಸ್ಟೋರಿ ಎಲ್ಲ ನರೇಟ್ ಮಾಡಿದಾಗ ಲೈಕ್ ಅಷ್ಟೇನು ನನಗೆ ಗೊತ್ತಿತ್ತಿಲ್ಲ, ಲೈಕ್ ಬಟ್ ಸ್ಟೋರಿ ಮೇಲೆ ಫುಲ್ I was Fida on the story. ಮತ್ತೆ ಜರ್ನಿ ಸ್ಟಾರ್ಟ್ ಆಯಿತು. ಜರ್ನಿ ಎಂಡಿಂಗ್ ಟೈಮಲ್ಲಿ ಸ್ವಲ್ಪ ಬೇಜಾರಾಗೋಕ್ಕೂ ಸ್ಟಾರ್ಟ್ ಆಯಿತು, because it was one of the best experience ಅಂತ ಹೇಳ್ಬೋದು. ಸೊ ನನಗೆ ಪ್ರೊಡಕ್ಷನ್ ಹೌಸಿಂದ ಇಟ್ಬಿಟ್ಟು ಎಲ್ಲರೂ ಅಷ್ಟೇ ತುಂಬಾ ಕಂಫರ್ಟ್ ಕೊಟ್ಟಿದ್ದಾರೆ. ಎಂಟೈರ್ ಟೀಮ್ ನನಗೆ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿದ್ದಾರೆ. ಸೊ ನನಗೆ ಲೈಕ್ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಬೇಕು ಅಂತ ಕೇಳ್ಕೊಳ್ತೀನಿ. ಪ್ಲಸ್ ಈ ಟೀಸರ್ ನೋಡ್ಬಿಟ್ಟು ತುಂಬಾನೇ ಖುಷಿ ಆಗ್ತಾ ಇದೆ, ಪಾಸಿಟಿವ್ ಎನರ್ಜಿ ಬರ್ತಾ ಇದೆ. ಸೊ ನಮ್ಮ ಡೈರೆಕ್ಟರ್ ಅಂತೂ ಆಲ್ರೆಡಿ ನನ್ನ ಫೇವ್ರೆಟ್ ಡೈರೆಕ್ಟರ್ ಆಗ್ಬಿಟ್ಟಿದ್ದಾರೆ, because starting ಇಂದಾನೇ ಅಷ್ಟೇ ತುಂಬಾ ಕಂಫರ್ಟೇಬಲ್ ಅವ್ರ ಜೊತೆ. ನನಗೆ ಭಯ ಆಗ್ತಾ ಇತ್ತು ಹೆಂಗೆ ಲೈಕ್ ಲೈಕ್ ಸೆಕೆಂಡ್ ಮೂವಿ ಹೆಂಗೆ ಆಗುತ್ತೋ ಅಂತ. ಸೊ ಇದು ಬೆಸ್ಟ್ ಮೆಮೊರಿ ಅಂತ ಹೇಳ್ಬೋದು. So I be very happy ನನಗೆ ಈ ಥರ ಟೀಮ್ ಬರ್ತಾ ಇದ್ರೆ. So thank you so much entire team.
Thank you so much. So ಇವಾಗ ಗೊತ್ತಾಯ್ತು ಯಾಕೆ ತಮ್ಮನ್ನ ಸ್ವೀಟ್ ಅಂತ ಕರೆದಿದ್ದು ಅಂತ. ಬಹಳ ಸೊಗಸಾಗಿ ಮಾತಾಡಿದ್ರಿ. ಅಂಡ್ ಜೊತೆಗೆ you have gratitude towards your team and your work ಅಲ್ಲ. ಸೊ ಅದನ್ನ ಅದು ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಖಂಡಿತವಾಗ್ಲೂ ಕರ್ಕೊಂಡು ಹೋಗುತ್ತೆ. ಅಂಡ್ ವಿತ್ that ನಮ್ಮ ಚಿತ್ರದ ನಮ್ಮ ಚಿತ್ರದ ನಿರ್ದೇಶಕರು ಅಂದ್ರೆ ನಮ್ಮ ಏನು ಕ್ಯಾಪ್ಟನ್ ನಮ್ ಜೊತೆಗಿದ್ದಾರೆ ಸುನಿಲ್ ಸರ್. ಸೊ ನಿಮ್ಗೂ ಅನ್ಸಿತ್ತ ಸರ್ ಕಮರ್ಷಿಯಲ್ ಸಿನಿಮಾ ಮಾಡ್ತೀನಾ ಏನು ಅಂತ, ಅಥವಾ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ಇತ್ತ? ಯಾಕಂದ್ರೆ ನಿರ್ದೇಶನಕ್ಕೆ ಕೈ ಹಾಕೋದು ಸುಲಭ ಅಲ್ಲ. ಸೊ ಅದರಿಂದ ಇವ್ರ ಎಕ್ಸ್ಪೀರಿಯನ್ಸ್.
ಡೆಫಿನೆಟ್ ಆಗಿ ಮೇಡಮ್. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈಗ ತಾನೇ ನೀವು ನೋಡಿದ್ರಿ ಟೀಸರು. ಈ ಟೀಸರ್ ಇಷ್ಟು ಅದ್ಭುತವಾಗಿ ಬರೋಕ್ಕೆ ಕಾರಣ ನಮ್ಮ ನರಸಿಂಹಣ್ಣ producer and Xavier sir and Kashi ಅಣ್ಣ.
ಇವರೆಲ್ಲ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪ್ರಾಜೆಕ್ಟ್ ಕೊಟ್ಟಿದ್ರು. ಅದೇ ನಂಬಿಕೆ ಉಳಿಸ್ಕೊಂಡಿದ್ದೀನಿ ಅಂತ ನಾನು ಅನ್ಕೋತಿದ್ದೀನಿ. ಮತ್ತು ಇನ್ನು ರಾಜವರ್ಧನ್ ಸರ್ ಭಾಳ ಡೆಡಿಕೇಶನ್ ಆಗಿ ಮಾಡಿದ್ದಾರೆ. ತುಂಬ ಆ ಕತೆಗೆ ನಾನೇನೋ ಒಂದು ರಾಮ ಅನ್ನೋ ಕ್ಯಾರೆಕ್ಟರ್ ಹೇಳಿದ್ದೆ, ಅದಕ್ಕೆ ಪರಿಪೂರ್ಣವಾಗಿ ಜೀವ ತುಂಬಿದ್ದಾರೆ. ಮತ್ತು ಇನ್ನು ದೀಪಕ್ ಸರ್ ಆ ಪೊಲೀಸ್ ಕ್ಯಾರೆಕ್ಟ್ರಲ್ಲಿ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮತ್ತು ಇನ್ನು ತಪಸ್ವಿನಿ ಮೇಡಮ್, ಮತ್ತು ಶರತ್ ಸಾರು, ಕಬೀರ್ ಸಿಂಗು, ಸುಮಾರು ಕಲಾವಿದರಿದ್ದಾರೆ. ಎಲ್ಲರೂ ಕೂಡ ಅವ್ರವ್ರ ಪಾತ್ರಗಳನ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ನು ಮನಮೂರ್ತಿ ಸರ್ ಬಗ್ಗೆ ಹೇಳಲೇಬೇಕು, ಅವರು ಎಲ್ಲ ಸಾಂಗ್ಗಳು ಹಿಟ್ಟಾಗುತ್ತೆ ಅಂತ ಡೆಫಿನೆಟ್ ಆಗಿ ಹೇಳ್ತೀನಿ. ಮತ್ತು ಇನ್ನು ನಮ್ಮ ಚಂದ್ರು ಸರ್ ಅವ್ರ ಕ್ಯಾಮ್ರಾ ವರ್ಕ್ ಅಂತೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನು ನಮ್ಮ ಧನು ಮಾಸ್ಟ್ರು ಎಲ್ಲ ಸಾಂಗು ಮಾಡಿದ್ದಾರೆ, ಒಂದಕ್ಕೊಂದು ವಿಭಿನ್ನವಾಗಿ ಮಾಡಿದ್ದಾರೆ. ಮತ್ತು ಇನ್ನು ಲಿರಿಸಿಸ್ಟ್ ನಮ್ಮ ಚಿನ್ಮಯ್ ಸರ್ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಬರ್ದಿದ್ದಾರೆ ಹಾಡುಗಳನ್ನ. ಇನ್ನು ಎಲ್ಲ ಟೆಕ್ನಿಷಿಯನ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಇನ್ನು ಜ್ಞಾನೇಶ್ ಸರ್, ಮತ್ತು ರಾಜನ್ ಸರ್, ಸತೀಶ್ ಸರ್, ಎಲ್ಲ ಎಲ್ಲ ಟೆಕ್ನಿಷಿಯನ್ಸು ತುಂಬ ಅಚ್ಚುಕಟ್ಟಾಗಿ ವರ್ಕ್ ಮಾಡಿದ್ದಾರೆ. ಇನ್ನು ಪ್ರಶಾಂತ್ ಅಣ್ಣ, ಇನ್ನು ಕಾಸ್ಟ್ಯೂಮು ಜಗದೀಶ್ ಅಣ್ಣ, ಇನ್ನು ಡಿ ಐ ಕಮಲ್ಲು, ಸುಮಾರು ಹೆಸರುಗಳು ನಾವು ಬಿಟ್ಟಿದ್ರೆ ಕ್ಷಮಿಸ್ಬಿಡಿ. ಎಲ್ಲ ಟೆಕ್ನಿಷಿಯನ್ಸು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇನ್ನು ನಮ್ಮ Harish P R sir also.
ನಿಮ್ಮನ್ನೇ ಮರ್ತ್ಬಿಟ್ರಲ್ರಿ, ನಾವು ಮರ್ತ್ರೆ ಇಂಡಿಯಾ ಮರೆಯಲ್ಲ ರೀ. ನೀವು ಪ್ಯಾನ್ ಪಿ ಆರ್ ಈಗ.
ಇನ್ನು ನಮ್ಮ ಗಜರಾಮ ಸಿನಿಮಾದ ಮೇಲೆ ನಿಮ್ಮೆಲ್ಲ ಸಹಕಾರ ಇರಬೇಕು ಅಂತ ಕೇಳ್ಕೊಳ್ತಾ ಇನ್ನು ನನ್ನ ಮಾತು ಮುಗಿಸ್ತೀನಿ sir. Thank you, thank you so much.
ಎಲ್ರಿಗೂ ನಮಸ್ಕಾರ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಮುಂದೆ ಬರುವಂಥ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲ ಹೀಗೆ ತಿಳಿಸ್ಬಿಡ್ತೀನಿ. ಓಕೆ, ಈಗ ನಾನು ಹೇಳೋದು ಎಲ್ಲ ಹೇಳಿ ಮುಗಿಸ್ಬಿಟ್ಟಿದ್ದಾರೆ, ಈಗ ನೀವೇನಾದ್ರು ಕೇಳಬೇಕು. ಮತ್ತು ಈಗ ಹೇಳ್ತಾ ಇದ್ರು ರಾಜವರ್ಧನ್ ಸರ್ ಅವ್ರ ಬಗ್ಗೆ ಒಂದು ಹೇಳಲೇಬೇಕು. ಇದು ಸಿನಿಮಾ ಶೂಟ್ ಶುರುವಾಗಕ್ಕೆ ಮುಂಚೆ ಅವ್ರಿಗೆ ಸ್ವಲ್ಪ ಕಾಲ್ಗೇಟ್ ಮಾಡ್ಕೊಬಿಟ್ರು. ನಾನು ಅವತ್ತು ಕೇಳಿದೆ, ಸರ್ ಹೇಗೆ ಮಾಡ್ತೀರಿ ಫಸ್ಟ್ ಶೆಡ್ಯೂಲು, ಆಗಲ್ಲ, ಇಲ್ಲ ನಾನು ಮುಂದಕ್ಕೆ ಹಾಕ್ತೀನಿ ಅಂದೆ. ಇಲ್ಲ ಇಲ್ಲ ಸರ್, ಏನೈತೆ ಯಾವುದೂ ಚೇಂಜಸ್ ಆಗಬಾರ್ದು, ನನಗೇನೇ ಇದಾದರೂ ಪರವಾಗಿಲ್ಲ ಅಂತ ಆ ಫಸ್ಟ್ ಶೆಡ್ಯೂಲ್ ಫುಲ್ಲು ಅವ್ರು ಕುಂಟ್ ಆ ಸ್ಟ್ರಗಲ್ ಮಾಡ್ಕೊಂಡು ಮಾಡ್ತಾಯಿದ್ರೆ ನಾನು ಡೈರೆಕ್ಟ್ ಕೇಳಿದೆ, ಬೇಡ ನಿಲ್ಸೋಣ ನಿಲ್ಸೋಣ ಅಂತ ಇದ್ದೆ. ಬಟ್ ಅವರು ಯಾವತ್ತೂ ಒಂದಿನೂ ಇಲ್ಲ ಸರ್ ನಾನು ನಿಲ್ಸೋಣ ಅಂತ ಒಂದು ಬಾಯಲ್ಲಿ ಬರಲೇ ಇಲ್ಲ ಸರ್, thank you. ಆಮೇಲೆ ದೀಪಕ್ ಸರ್ ಅವ್ರಿಗೆ ನಾವು ಹೋಗಿ ಡೇಟ್ಸ್ ಕೇಳಿದಾಗ, ಸರ್ ಆಫೀಸ್ಗೆ ಬರ್ತೀನಿ ಸರ್ ಮಾತಾಡೋಣ ಅಂತಂದರು. ಡೈರೆಕ್ಟ್ರು ಮಾತಾಡಿದ್ರು, ಸರ್ ಇಂಥ ಒಳ್ಳೆ ಕತೆ ಇದೆ, ನಾವೆಲ್ಲ ಒಟ್ಟಿಗೆ ಸೇರಿ ಮಾಡೋಣ ಸರ್, ಇದು ಟೀಮ್ ವರ್ಕ್ ಅಂದರು. ಅದು ನನಗೆ ಖುಷಿ ಆಯಿತು ಭಾಳ. ಇದು ಏನು ಮಾಡಿದ್ದೀವಿ ಇದೆಲ್ಲ ಒಂದು ಟೀಮ್ ವರ್ಕೇನೆ. ನಮ್ಮ ಚಂದ್ರು ಸರ್ ಅವರು, ಧನು ಮಾಸ್ಟ್ರು, ಮನೋಜ್ ಸರ್ಗೆ ಫಸ್ಟು ಸುನೀಲ್ ಮೀಟ್ ಮಾಡಿಸಿದಾಗ ಅವರು ಹೇಳ್ತಾ ಇದ್ರು, ಇದು ಇದೊಂಥರ ಡಿಫ್ರೆಂಟ್ ಆಗಿದೆಯಲ್ಲ ಸ್ಟೋರಿ ಇದು ಅಂತ ಅಂದರು. ಹ್ಞೂ ಸರ್, ಇದನ್ನು ಇದೇ ಥರ ಇದು ಇದು ಮಾಡಲೇಬೇಕು ಸರ್ ಅಂತ ಅಂದಾಗ ಆ ಸಾಂಗು ಅದನ್ನು ಡೈರೆಕ್ಟ್ರ್ ಕೇಳ್ತಾ ಇದ್ದಿದ್ದು ಇದನ್ನು ತುಂಬ ಇಷ್ಟ ಆಯಿತು ಅವ್ರಿಗೆ. ಬೇರೆ ಥರನೇ ಕೇಳ್ತಾನಲ್ಲ ಡೈರೆಕ್ಟ್ರು ಬಂದು ಅಂತ ಅಂತ ಇದ್ರು. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರು ಅಷ್ಟೇ ತುಂಬ ಹೋಮ್ವರ್ಕ್ ಮಾಡಿದ್ರು ನಮ್ಮ ಡೈರೆಕ್ಟ್ರು. ಇದೇ ಥರ ಬೇಕು ಅಂದಾಗ ಮನೋಜ್ ಸರ್ ಅದಕ್ಕೆ ತುಂಬ ಒತ್ತು ಕೊಟ್ಟು ಭಾಳ ದಿನಗಳೇ ತೊಗೊಂಡಿದ್ದಾರೆ. ಒಂದು ಜಾಸ್ತಿ ದಿನನೇ ಆಗಿದೆ ಅಲ್ಲ ಸರ್, ಫಿಫ್ಟಿ ಡೇಸು ಬ್ಯಾಕ್ಗ್ರೌಂಡ್ ಸ್ಕೋರ್ಗೆ ಸ್ಪೆಂಡ್ ಮಾಡಿದ್ದಾರೆ. ಸರ್ ಆಗುತ್ತಾ ಅಂದರೆ ಇಲ್ಲ, ಇನ್ನೂ ಟೈಮ್ ಬೇಕು, ಇನ್ನೂ ಟೈಮ್ ಬೇಕು ಅಂತ ಒಂದು ಒಳ್ಳೆ ಟೀಮ್ ಇಟ್ಕೊಂಡಿದ್ದಾರೆ. ಇದರಲ್ಲಿ ಎಷ್ಟು ಜನ ಟೆಕ್ನಿಷಿಯನ್ಸ್ ಇಲ್ಲಿದ್ದಾರೆ, ಮುಂದ್ಗಡೆ ಕೂತ್ಕೊಂಡಿದ್ದಾರೆ, ಕೆಲವ್ರು ಬರೋಕ್ಕೆ ಯಾಕೋ ಹಿಂದಿರ್ತಾ ಇದ್ದಾರೆ. ಜ್ಞಾನೇಶ್ವರ್ ಇರ್ಬೋದು, ನಮ್ಮ ಝೇವಿಯರು, ಜಗ್ಗಿ, ಪ್ರಶಾಂತ, ಇನ್ನೂ ತುಂಬ ಇದ್ದಾರೆ. ಆಮೇಲೆ ನಮ್ಮ ಪಿ ಆರ್ ಅವರು ಇದರಲ್ಲಿ ಆ್ಯಕ್ಟು ಮಾಡಿದ್ದಾರೆ. ಸೊ ಹಂಗಾಗಿ ಅವರು ಮೇಲೆ ಬನ್ನಿ ಅಂದರೆ ಬಂದಿಲ್ಲ. ಸೊ thank you. ಮುಂದಿನ ದಿನಗಳಲ್ಲಿ ಇನ್ನೂ ಅಪ್ಡೇಟ್ಸ್ ಕೊಡ್ತೀನಿ. ಇದಕ್ಕೆಲ್ಲ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you so much.